ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Mylifestyle YouTube channel. ನಾನು ನಿಮ್ಮ ಪಲ್ಲವಿ. ಇವತ್ತು ನಾನು ಮೈಸೂರಲ್ಲಿ ಒಂದು ಹಿಡನ್ ಪ್ಲೇಸ್ ಅಂತಲೇ ಹೇಳ್ಬೋದು. ಯಾಕಂದರೆ ನಾನು ನನಗೆ ಇವಾಗ ಗೊತ್ತಾಗಿದೆ. ಸೊ ತುಂಬ ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಜನಕ್ಕೆ ಈ ಪ್ಲೇಸು ಗೊತ್ತಿರಲ್ಲ ಅನ್ಕೋತೀನಿ. ಸೊ ಇದು ಚಾಮುಂಡೇಶ್ವರಿ ಕ್ಷೇತ್ರ, ಸುವರ್ಣನಗರ, ಮೈಸೂರು ಅಂತ ಹೇಳಿ. ಈ ಪ್ಲೇಸ್ ತುಂಬ ಚೆನ್ನಾಗಿದೆ. ನಾನು ರೀಸೆಂಟಾಗಿ ನೋಡಿದ ಮೇಲೆ ನಂಗೆ ಇಷ್ಟ ಆಗಿ ಈ ಪ್ಲೇಸ್ಗೆ ಹೋಗಲೇಬೇಕು ಅಂತ ಹೇಳಿ ಹೋಗ್ತಾ ಇದ್ದೀನಿ. ಇದು ಬರೋದು ನಮ್ಮ ದಟ್ಕಳ್ಳಿಯಿಂದ ಕೇರ್ಗಳ್ಳಿ ರೂಟಲ್ಲಿ ಬರುತ್ತೆ. ಸೊ ನಾವು ಗೂಗಲ್ ಮ್ಯಾಪ್ ಹಾಕ್ಕೊಂಡು ಹೋದ್ವಿ, ಬಟ್ ರೂಟ್ ಮ್ಯಾ ಮಿಸ್ ಆಗಿಬಿಡುತ್ತೆ. ಹಾಗಾಗಿ ನೀವು ಆದಷ್ಟು ಕೇಳಿಕೊಂಡು ಹೋಗಿ. ಏಕೆಂದರೆ ಈ ಪ್ಲೇಸ್ಗೆ ಯಾಕೆ ಹೋಗಬೇಕು ಅಂತ ಅನಿಸ್ತು ಅಂದರೆ, ಆ ಪ್ಲೇಸಲ್ಲಿರೋ ಒಂದು ವಾತಾವರಣ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು. ಏನಂದರೆ ಇಲ್ಲಿ ಲೇಔಟ್ ಎಲ್ಲ ಕನ್ಸ್ಟ್ರಕ್ಷನ್, ಅಂದರೆ ಲೇಔಟ್ ಆಗಿದೆ. ಸೊ ಮನೆಗಳು ಈಗ ಕನ್ಸ್ಟ್ರಕ್ಷನ್ ಆಗ್ತಿದೆ. ಈ ಪ್ಲೇಸಲ್ಲಿ ಟೆಂಪಲ್ ಲೊಕೇಟ್ ಆಗಿದೆ. ತುಂಬ ಚೆನ್ನಾಗಿದೆ ಪ್ಲೇಸು. ಅಂದರೆ ಎಷ್ಟು ಪೀಸ್ಫುಲ್ ಅನಿಸುತ್ತೆ ಅಂದರೆ, ಈ ದೇವಸ್ಥಾನಕ್ಕೆ ಬಂದಮೇಲೆ ಅರೌಂಡ್ ಒಂದು ಹಾಫ್ ಆನ್ ಅವರ್ ಆದರೂ ಕೂತು ಟೈಮ್ ಸ್ಪೆಂಡ್ ಮಾಡಿ, ಹಾಗೆ ಅಲ್ಲಿರುವಂತಹ ಗಿಡಗಳು, ವಾತಾವರಣ ಎಲ್ಲನೂ ಕೂಡ ನೋಡಿ ಸ್ಪೆಂಡ್ ಮಾಡಿ ಹೋಗ್ಬೇಕನ್ಸುತ್ತೆ. ಅಷ್ಟು ಚೆನ್ನಾಗಿದೆ. ಇನ್ನು ದೇವಸ್ಥಾನದ ಒಳಗಡೆ ಅಂತೂ ತುಂಬ ಕ್ಲೀನ್ನೆಸ್ಸಾಗಿ ಮೇಂಟೈನ್ ಮಾಡಿದ್ದಾರೆ. ಅಂದರೆ ಈ ಬೋರ್ಡ್ ಕೂಡ ಹಾಕಿದ್ದಾರೆ, ನಾವು ಏನೇ ಯಾವುದೇ ಥರ ಜೀನ್ಸು ಆ ರೀತಿ ಯಾವುದನ್ನು ಕೂಡ ನಾವು ಧರಿಸ್ಕೊಂಡು ಹೋಗೋ ಹಾಗಿಲ್ಲ ಅಂತ ಹೇಳಿ. ಇನ್ನು ನಾವು ಇಲ್ಲಿಂದ ಮುಗಿಸ್ಕೊಂಡು ಹೋಗೋ ಅಷ್ಟರಲ್ಲಿ ಅಣ್ಣ ಮತ್ತು ಅತ್ತಿಗೆ ಕೂಡ ಬಂದಿದ್ದರು. ಏಕೆಂದರೆ ಆವತ್ತು ನನ್ನ ಬರ್ಡೇ ಕೂಡ ಇತ್ತು. ಇನ್ನು ಅವರು ತಿರುಪತಿಗೆ ಹೋಗಿದ್ದರು. ಹಾಗಾಗಿ ಪ್ರಸಾದ ಎಲ್ಲ ಕೊಟ್ಟಾಗೂ ಆಗುತ್ತೆ ಅಂತ ಹೇಳಿ ಮನೆಯಿಂದ ಕೆಲವೊಂದು ಐಟಮ್ಗಳು, ಅಂದರೆ ತಿಂಡಿಗಳನ್ನೆಲ್ಲ ಮಾಡಿಕೊಟ್ಟು ಕಳಿಸಿದ್ರು ನಮ್ಮಮ್ಮ. ನನಗೇನೆಂದರೆ ಈ ಬರ್ಡೇ ದಿನ ಎಲ್ಲ ಕೇಕ್ ಕಟ್ ಮಾಡೋದು ಅಥವಾ ಏನೋ ಸೆಲೆಬ್ರೇಷನ್ ಇದು ಯಾವುದೂ ಇಷ್ಟ ಆಗಲ್ಲ. ಬಟ್ ಏನಂದರೆ ಹೊಸ ಬಟ್ಟೆ ತಗೊಳ್ಳೋದು ಮತ್ತು ಈ ತಿನ್ನೋದು ಈ ಥರದ್ದೆಲ್ಲ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಸೊ ಇನ್ನು ನಮ್ಮ ಅತ್ತಿಗೆ ಏನಂದರೆ ಕಾಫಿ ತುಂಬ ಚೆನ್ನಾಗಿ ಮಾಡ್ತಾರೆ. ಇನ್ನು ಅವ್ರು ನಮ್ಮ ಮನೆಗೆ ಬಂದಾಗೆಲ್ಲ ಅವರೇ ಕಾಫಿ ಮಾಡೋದು. ಇನ್ನು ಹೊರ್ಗಡೆ ಹೋಗೋಣ ಊಟಕ್ಕೆ ಅಂದ್ಕೊಂಡಿದ್ವಿ, ಬಟ್ ಮನೇಲಿ ಅಷ್ಟೊಂದು ತಿಂಡಿಗಳೆಲ್ಲ ಕೊಟ್ಟು ಕೊಟ್ಟು ಕಳಿಸಿದ್ರಿಂದ ಅದನ್ನೇ ತಿಂದು ಆವತ್ತಿನ ದಿನನ ಎಂಡ್ ಮಾಡಿದ್ವಿ. ಸೊ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನಿಮ್ಗೆ ಏನಾದರೂ ಸಜೆಷನ್ ಕೊಡಬೇಕು ಅಂದರೆ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಸಿಗೋಣ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ. Until then take care and bye. Thank you.